ಪೊಲೀಸರು ವಿವೇಚನೆ ಮೇಲೆ ಕೇಸು ದಾಖಲಿಸಿದ್ದಾರೆ. ನಾನು ನಮ್ಮ ಸರ್ಕಾರ ಮಾಡಿದ್ಯಾ ಎಂದು ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ನೀಡಿದ್ದಾರೆ. ಮುನಿರತ್ನ ಕೇಸ್ಗೆ ಸಂಬಂಧಪಟ್ಟಂತೆ ನಾನು ನಮ್ಮ ಸರ್ಕಾರ ಸೇರಿ ಕೇಸ್ ಹಾಕಿರೋದಾ ಮುನಿರತ್ನ ವಿರುದ್ಧ ಕೇಸ್ಗೆ ಸಿಎಂ ಪ್ರಶ್ನೆ ಮಾಡಿದ್ದಾರೆ. ಕಾನೂನು ಕ್ರಮ ತೆಗೆದುಕೊಳ್ಳೋಕೆ ಹೇಳಿದ್ವಾ ಅಂತ ಸಿಎಂ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪಿಎಸ್ಐ ಪರಶುರಾಮ್ ಕುಟುಂಬ ಕೂಡ ಆರೋಪ ಮಾಡಿತ್ತು. ಆದರೆ ಆ ಪ್ರಕರಣಕ್ಕೂ ಈ ಪ್ರಕರಣಕ್ಕೂ ಹೋಲಿಸಬೇಡಿ ಎಂದು ಸಿದ್ದರಾಮಯ್ಯ ಹೇಳಿದರು.
ಏನ್ ಚೆನ್ನಾರೆಡ್ಡಿ ಕೇಸ್ ಏನ್ ಹೇಳಪ್ಪ?
ಜಾತಿ ಇತರೆ ಪ್ರಕರಣಗಳು ಆಮೇಲೆ ಸರ್, ಪರಶುರಾಮ್ ಅವರ ಪಿ ಎಸ್ ಐ ಪರಶುರಾಮ್ ಆತ್ಮಹತ್ಯೆ ಸಾವಿನ ಪ್ರಕರಣ ಸಂಬಂಧಪಟ್ಟಂಗೆ ಅಲ್ಲಲ್ಲ,
ಚೆನ್ನಾರೆಡ್ಡಿ ಕೇಸ್ ಏನ್ರಿ? ಡೆತ್ ನೋಟ್ ಬರ್ದಿದಾರ ಅವರು?
ಆತ್ಮಹತ್ಯೆ ಅಲ್ಲ.
ಪಿ ಎಸ್ ಐ ಏನಾದ್ರು ಡೆತ್ ನೋಟ್ ಬರ್ದಿದಾರೇನ್ರಿ?
ಸಾವಿನ ಪ್ರಕರಣ ಸಂಬಂಧಪಟ್ಟಾಗೆ ಅವರು ಈ ಸರ್ಕಾರ ಆಟಿಟ್ಯೂಡ್ ಈಗ ಸರಿ ಸರ್.
ಅಲ್ಲ, ಯಾರು ಸತ್ರು ಸತ್ರು ಅವರು ಡೆತ್ ನೋಟ್ ಬರ್ದಿದಾರ?
ಸರ್, ಈಗ ಒಂದ್ ಒಂದ್ ಸರ್ ಒಂದ್ ಈಗ ಅವ್ರ ಸರ್ಕಾರ ಈ ಮುನಿರತ್ನ ಪ್ರಕರಣ ನಡೆದುಕೊಂಡ ರೀತಿ ಗಮನಿಸ್ತಿದ್ರೆ ಮತ್ತು ಚೆನ್ನಾರೆಡ್ಡಿ ಪ್ರಕರಣವನ್ನು ಕೂಡ ಗಮನಿಸಿದಾಗ ಸರ್ಕಾರ ಏಕಪಕ್ಷೀಯ ವರ್ತಿಸ್ತಾ ಇದೆ ಅನ್ನೋದು.
ಈಗ ನೋಡು, ಡೋಂಟ್ ಕಂಪೇರ್. ಮುನಿರತ್ನ ಪ್ರಕರಣ ಚೆನ್ನಾರೆಡ್ಡಿ ಪ್ರಕರಣಕ್ಕೂ ಕಂಪೇರ್ ಮಾಡಬೇಡ. ಕಂಪೇರ್ ಮಾಡೋದಲ್ಲ. ಇದರಲ್ಲಿ ಅವರೇ ಮಾಡಿರ್ತಕ್ಕಂಥ ಆಡಿಯೋ ರೆಕಾರ್ಡಿಂಗ್ ಇದೆ. ಚೆನ್ನಾರೆಡ್ಡಿ ಎಲ್ಲರೂ ಮಾತಾಡಿರೋದು ಇದೆಯಾ?